ನಾನು ಯೂಟ್ಯೂಬಲ್ಲಿ ನೋಡಿದೆ.
ಹಾ ಹಾ.
ಯೂಟ್ಯೂಬಲ್ಲಿ ನೋಡಿ ಹರಕೆ ಕಟ್ಕೋಬೇಕು ಅಂತಿದ್ರು. ನನಗೆ ಈ ಕ್ಷೇತ್ರ ಎಲ್ಲಿದೆ ಏನು ಅಂತ ಗೊತ್ತಿರಲಿಲ್ಲ.
ಹ್ಮ್. ಹಾ.
ಯೂಟ್ಯೂಬಲ್ಲಿ ನೋಡಿದೆ, ತುಂಬ ಹರಕೆ ಮಾಡ್ಕೋತಾ ಇದ್ವಲ್ಲ, ಹಂಗಾಗಿ ಅಮ್ಮ ನನಗೆ ಈ ಕೆಲಸ ಆಗಬೇಕು, ನಾನು ಇಲ್ಲೇ ಕೂತ್ಕೊಂಡು ನಿನ್ನನ್ನು ಬೇಡ್ತೀನಿ, ನೀನು ಎಲ್ಲಿದೆಯಾ ಏನು ಅಂತ ಗೊತ್ತಿಲ್ಲ.
ಹ್ಮ್. ಹಾ.
ನಾನು ಮನೇಲೇ ಕೂತ್ಕೊಂಡು ಬೇಡ್ಕೊಂಡೆ.
ಓಕೆ.
ಅದು ಬೇಡ್ಕೊಂಡು ಮೂರೇ ದಿನಕ್ಕೆ ನನ್ನ ಕೆಲಸ ಆಯಿತು.
ಏನ್ ಸಮಸ್ಯೆ ಆಯ್ತಮ್ಮ?
ನಂದು ಅಂಗಡಿ ಇದೆ.
ಹಾ.
ಸೊ ಅಂಗಡೀಲಿ ಬಿಸ್ನೆಸ್ ಆಗ್ತಿರ್ಲಿಲ್ಲ, ಮತ್ತು ಕಿರುಕುಳ ಜಾಸ್ತಿ ಆಗಿತ್ತು ನನಗೆ.
ಹ್ಮ್.
ಮತ್ತು ಎಲ್ಲ ಥರದ್ದು ಮಂತ್ ಇದ್ರದ್ದು ಮನಿ ಪ್ರಾಬ್ಲಮ್ಗಳಿದ್ದೇ ಇರುತ್ತಲ್ಲ ಸರ್, ಹಾಗಿತ್ತು.
ಹ್ಮ್.
ಆಮೇಲೆ ಅಂಗಡಿನೂ ಖಾಲಿ ಮಾಡಿಬಿಡ್ಬೇಕು ಅಂದ್ಕೊಂಡಿದ್ದೆ.
ಹ್ಮ್.
ಎಲ್ಲ ಸಮಸ್ಯೆನೂ ಮೂರೇ ದಿನದಲ್ಲಿ ನನಗೆ ಪರಿಹಾರ ಆಯಿತು. ನಾನು ಮನೇಲೇ ಕುತ್ಕೊಂಡು ಬೇಡ್ಕೊಂಡಿದ್ದು, ಮೂರೇ ದಿನದಲ್ಲಿ ಆಯಿತು.
ಓನ್ಲಿ ಮೂರೇ ದಿನ. ಹ್ಮ್.
ಆಮೇಲೆ ಜನ್ವರಿಲಿ ಇಲ್ಲಿ ಡಿಸೆಂಬರಿಂದ ಜನ್ವರಿವರೆಗೆ ಇದು ದೇವಿದು ವಾರ್ಷಿಕೋತ್ಸವ ನಡೆಯುತ್ತೆ ಅಂತ ಗೊತ್ತಾಯಿತು.
ಹ್ಮ್.
ಆಮೇಲೆ ಜನ್ವರಿ ಫಸ್ಟ್ ಏನೋ ನಾವು ಹೋದ ವರ್ಷ ಅಲ್ಲಿಂದ ಬರೋಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್.
ಮತ್ತು ನಮ್ಮ ಮೈಸೂರಿಂದ ಸುಮಾರು ಜನನ ಕರ್ಕೊಂಡು ಬರ್ತಾ ಇದ್ದೀನಿ ಗುರುಗಳು.
ಹೌದಾ?
ಹೌದು ಸರ್, ಸತ್ಯವಾಗ್ಲೂ ನನಗೆ ನಂಬಬೇಕು.
ಅಷ್ಟೊಂದು ನಂಬಿಕೆ ಅಮ್ಮನ ಮೇಲೆ? ಹೌದಾ?
ಹೌದು, ನಂಬಬೇಕು.
ಬರೋ
ನಂಬಿದ್ರೆ ಮಾತ್ರ ತಾಯಿ ಇದ್ದಾಳೆ.
ಹ್ಮ್ ಹ್ಮ್.
ಹಾಂ, ನಂಬಿಕೆ ಸರ್.
ಬರೋ ಜನಗಳಿಗೆ ಏನ್ ಹೇಳ್ತೀರಾ? ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ದಯವಿಟ್ಟು ಬನ್ನಿ, ಅಮ್ಮನ ನಂಬಿ ಪವಾಡ ನೋಡಿ.
ಹಾ ಹಾ. ಹಾ.
ಅಮ್ಮ ಯಾವ ಥರ ಪವಾಡ ಮಾಡ್ತಾಳೆ ನಂಬಬೇಕು ಸರ್. ಸುಮ್ಮನೆ ಏನೋ ಬಂದ್ವಿ ಹೋದ್ವಿ ಅನ್ನೋದಲ್ಲ.
ಹ್ಮ್.
ಅವಳನ್ನ ಒಂದು ಕ್ಷಣ ಬಂದು ಕೂತು ಬೇಡಿ ಕಣ್ಣೀರು ಹಾಕಿದ್ರೆ ಸಾಕು, ಎಷ್ಟೆಲ್ಲ ಅನುಗ್ರಹ ಮಾಡ್ತಾಳೆ ಅನ್ನೋದು ನಮಗೆ ಗೊತ್ತು.
ನೋ.